ಎಚ್ ನಾಗವೇಣಿ ಅವರು ಬರೆದಿರುವ ಧಣಿಗಳ ಬೆಳ್ಳಿಲೋಟ ಎಂಬ ಪಾಠಕ್ಕೆ ಸಂಬಂಧಪಟ್ಟಂತೆ ಲೇಖಕಿಯ ಪರಿಚಯ ಹಾಗೆ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಕವಯಿತ್ರಿ ನಾಗವೇಣಿಯವರ ಪರಿಚಯ. ನಾಗವೇಣಿಯವರು ಆಧುನಿಕ ಕನ್ನಡ ಸಾಹಿತ್ಯದ ಪ್ರಮುಖ ಲೇಖಕಿಯರಲ್ಲಿ ಒಬ್ಬರು. ಇವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಂಗಳೂರಿನ ಹೊನ್ನಕಟ್ಟೆಯಲ್ಲಿ ಜನಿಸ್ತಾರೆ. ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರುವಂಥ ಇವರು ಕೋಲ್ಕತ್ತಾ ರಾಷ್ಟ್ರೀಯ ಗ್ರಂಥಾಲಯದಲ್ಲಿ ಸೇವೆ ಸಲ್ಲಿಸ್ತಾರೆ. ಪ್ರಸ್ತುತ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಸಹಾಯಕ ಗ್ರಂಥಪಾಲಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ನಾನೇ ನೀರು, ಗಾಂಧಿ ಬಂದ, ಮೀಯುವ ಆಟ, ವಸುಂಧರೆಯ ಜ್ಞಾನ ಇವರ ಪ್ರಮುಖ ಕೃತಿಗಳಾಗಿವೆ. ಇವರ ಗಾಂಧಿ ಬಂದ ಕಾದಂಬರಿಯ ರಂಗಕೃತಿಯಾಗಿ ರೂಪಾಂತರಗೊಂಡು ಜನಪ್ರಿಯತೆ ಗಳಿಸಿದೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರತ್ನಮ್ಮ ಹೆಗ್ಗಡೆ ಕಥಾ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿಗಳು ಇವರಿಗೆ ಸಂದ ಗೌರವಗಳಾಗಿವೆ. ಇಷ್ಟು ಇವರದು ಪರಿಚಯ ವಿದ್ಯಾರ್ಥಿಗಳೇ. ಈಗ ನೇರವಾಗಿ ಧಣಿಗಳ ಬೆಳ್ಳಿಲೋಟ ಪಾಠದ ಸಾರಾಂಶವನ್ನು ನೋಡೋಣ. ಧಣಿಗಳ ಬೆಳ್ಳಿಲೋಟ ಕಥೆಯು ಬಡತನದ ಯುಗವನ್ನು, ಬಡವರ ಬಗ್ಗೆ ಏನು ಯಾವ ರೀತಿ ಶೋಷಣೆಯನ್ನು ಮಾಡ್ತಾ ಇದ್ದಾರೆ ಬಡವರನ್ನ ಅನ್ನುವಂಥದ್ದನ್ನು ಈ ಧಣಿಗಳ ಬೆಳ್ಳಿಲೋಟ ಭಾಳಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಶೋಷಣೆಗಳನ್ನು ಎತ್ತಿ ತೋರಿಸುವಂಥ ಕೆಲಸವನ್ನು ಈ ಧಣಿಗಳ ಬೆಳ್ಳಿಲೋಟ ಪಾಠ ಮಾಡ್ತಾ ಹೋಗುತ್ತೆ. ಈ ಕಥೆಯಲ್ಲಿ ಮುಖ್ಯವಾಗಿ ದಣಿ ವೆಂಕಪ್ಪಯ್ಯ ಅನ್ನುವಂಥವನು ಇರ್ತಾನೆ. ಸೊ ಅವ್ರ ಹತ್ರ ಕೆಲಸ ಮಾಡಿಕೊಂಡು ಚಿನ್ನಮ್ಮ ಮತ್ತು ಕುದುಪ ಅನ್ನುವಂಥ ಗಂಡ ಹೆಂಡತಿ ಇಬ್ಬರು ಬಡವರು ಇರ್ತಾರೆ. ಅವರಿಗೆ ಒಂದು ಮಗು ಇರುತ್ತೆ. ಆ ಮಗು ಹೆಸರು ಗುಡ್ಡ. ಇವರು ದನಿಗಳ ಬಳೆ ಒಕ್ಕಲು ಕುಟುಂಬವಾಗಿ ಕೆಲಸ ಮಾಡ್ಕೊಂಡಿರ್ತಾರೆ. ಒಂದಿನ ಶ್ರಾವಣ ಮಾಸದಲ್ಲಿ ಚಿನ್ನಮ್ಮನ ಮಗ ಗುಡ್ಡ ದಣಿ ಮನೆಯ ಪಾತ್ರೆಗಳನ್ನ ತೊಳಿತಾ ಇದ್ದಾಗ ಬೆಳ್ಳಿ ಲೋಟ ಒಂದು ಒಳಗೆ ಬಿದ್ದು ಕಳೆದೋಗ್ಬಿಡುತ್ತೆ. ಪಾತ್ರೆಗಳೆಲ್ಲ ಬಿದ್ದೋಗ್ಬಿಡುತ್ತೆ ನೀರೊಳಗಡೆ. ಅದರಲ್ಲಿ ಬೆಳ್ಳಿ ಲೋಟನೂ ಕಳೆದೋಗ್ಬಿಡ್ತೈತೆ. ಬೆಳ್ಳಿ ಲೋಟವನ್ನು ಕುದುಪನ ಕುಟುಂಬನೇ ಕದ್ದುಬಿಟ್ಟೈತೆ ಅಂತೇಳಿ ದಣಿ ವೆಂಕಪ್ಪಯ್ಯ ಆರೋಪ ಮಾಡ್ತಾರೆ. ಇದರಿಂದ ಕುದುಪ ಮತ್ತು ಚಿನ್ನಮ್ಮ ಇಬ್ಬರು ಕೂಡ ಗಂಡ ಹೆಂಡತಿ ಅವಮಾನಿತರಾಗ್ತಾರೆ. ದಣಿಯವರು ಗುಡ್ಡನನ್ನು ಹಿಡ್ಕೊಂಡು ಬಂದು ಹೊಡಿತಾ ಇರ್ತಾರೆ. ಚಿನ್ನಮ್ಮ ಆ ಬೆಳ್ಳಿ ಲೋಟದ ಹಣವನ್ನು ವರ್ಷಾನುಗಟ್ಟಲೆ ವಿತೌಟ್ ಸ್ಯಾಲ್ರಿ, ಪಡಿ ಇಲ್ಲದೆ ದುಡಿದು ನಾವು ತೀರಿಸ್ತೀರಿ ಅಂತೇಳಿ ಮಾತನ್ನು ಕೊಡ್ತಾಳೆ. ಕೊಟ್ಟಾಗ ದಣಿಯವರು ಅದಕ್ಕೆ ಒಪ್ಕೊಂಡು ಮುಂದಿನ ಮೂರು ಬೇಸಿಗೆಯವರೆಗೆ ಚಿನ್ನಮ್ಮನಿಗೆ ಯಾವುದೇ ಸ್ಯಾಲ್ರಿ ಕೊಡೋದಿಲ್ಲ ಅಂತೇಳಿ ಒಪ್ಪಂದ ಮಾಡಿಕೊಂಡು ಗುಡ್ಡನನ್ನು ಒಡೆಯೋದನ್ನು ನಿಲ್ಲಿಸಿ ಬಿಟ್ಬಿಡ್ತಾರೆ. ಅದೇ ರೀತಿ ಅವರು ಕೆಲಸ ಮಾಡಿಕೊಂಡು ಗಂಡ ಹೆಂಡತಿ ಮೂರು ವರ್ಷ ಈ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಬೆಳ್ಳಿ ಲೋಟ ಕಳೆದೋಗಿ ಒಂಬತ್ತು ತಿಂಗಳ ನಂತರ ವೈಶಾಖ ಮಾಸದಲ್ಲಿ ಚಿನ್ನಮ್ಮ ಕುದುಪರು ಹೊಳೆಯಲ್ಲಿ ಹೂಳೆತ್ತುವಂಥ ಕೆಲಸ ಮಾಡ್ತಾ ಇರ್ತಾರೆ. ಈ ಸಮಯದಲ್ಲಿ ಕುದುಪನಿಗೆ ಹೊಳೆಯ ಹೂಳಿನೊಳಗೆ ಕಳೆದೋಗಿದ್ದಂಥ ಆ ಬೆಳ್ಳಿ ಲೋಟ ಸಿಗ್ತೈತೆ. ಕುದುಪನು ಸಂತೋಷದಿಂದ ಅದನ್ನು ತೊಳೆದು ಚಿನ್ನಮ್ಮನಿಗೆ ಕೊಡ್ತಾನೆ. ಆದರೆ ಚಿನ್ನಮ್ಮ ಆ ಲೋಟವನ್ನು ನೋಡಿ ತೀವ್ರ ಕೋಪಗೊಳ್ತಾಳೆ. ಈ ಲೋಟದಿಂದಾಗಿ ನನ್ನ ಕುಟುಂಬ ಅನುಭವಿಸಿರೋ ನೋವು, ಅಪಮಾನ, ಶೋಷಣೆ ಇದನ್ನೆಲ್ಲ ನೆನೆಸ್ಕೊಂಡು ಚಿನ್ನಮ್ಮ ಆ ಬೆಳ್ಳಿ ಲೋಟನ ಮತ್ತೆ ಆಳವಾದಂಥ ಮಡುವಿಗೆ ಎಸೆದು ಬಿಡ್ತಾಳೆ. ಈ ಘಟನೆ ಶೋಷಣೆ ವಿರುದ್ಧದ ಪ್ರತಿಭಟನೆಯ ಸಂಕೇತವಾಗಿ ನಮಗೆ ಎಲ್ರಿಗೂ ಕೂಡ ಕಂಡು ಬರ್ತೈತೆ. ಸೊ ಇಷ್ಟು ಧಣಿಗಳ ಬೆಳ್ಳಿ ಲೋಟದ ಮುಖ್ಯವಾದಂತಹ ವಿಚಾರ. ಸೊ ಇದ್ರ ಇದ್ರ ಜೊತೆಗೆ ಇನ್ನೂ ಒಂದೆರಡು ಮೂರು ವಿಚಾರ ಇದೆ. ಅಂದರೆ ದಣಿ ಮತ್ತು ಹೊಳೆ ನಡುವೆ ಯಾವ ರೀತಿ ಡಿಸ್ಕಷನ್ನು, ಚರ್ಚೆ, ಕಾಂಪಿಟೇಷನ್ನು, ಕಾಂಟ್ರವರ್ಸಿ ಆಗ್ತಾ ಇತ್ತು, ಅದೆಲ್ಲ ಕೂಡ ಇದೆ. ಮುಖ್ಯವಾಗಿ ಇಲ್ಲಿ ಶೋಷಣೆ ಯಾವ ರೀತಿ ಮಾಡ್ತಾಯಿದ್ರು ಅನ್ನೋದೇ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೇನು ತಡ ಮಾಡೋದು ಬೇಡ, ನೇರವಾಗಿ ಈಗ ಪ್ರಶ್ನೋತ್ತರಗಳ ಕಡೆಗೆ ಹೋಗೋಣ ವಿದ್ಯಾರ್ಥಿಗಳೇ. ಪ್ರಶ್ನೋತ್ತರಗಳಿಗೆ ಮುಂಚಿತವಾಗಿ ಒಂದಷ್ಟು ಟಿಪ್ಪಣಿಯನ್ನು ಕೊಟ್ಟಿದ್ದೇನೆ, ಪಾಯಿಂಟ್ಸನ್ನು. ಬಡತನದ ಯುಗ, ಹೊಳೆ ಮತ್ತು ದಣಿಗಳ ಸಮರ, ಬೆಳ್ಳಿ ಲೋಟದ ಸಂಕೇತ, ಚಿನ್ನಮ್ಮನ ಪ್ರತಿಭಟನೆ, ಇದನ್ನು ಕೂಡ ನೀವು ನೋಡ್ಕೋಬೋದು. ಈಗ ಪ್ರಶ್ನೋತ್ತರಗಳಿಗೆ ಹೋಗೋಣ. ಚಿನ್ನಮ್ಮ ಹೊಳೆಯ ಬಗ್ಗೆ ಅಸಹನೆ ಹೊಂದಬಾರದೆಂದು ಲೇಖಕಿ ಯಾಕೆ ಬಯಸುತ್ತಾರೆ? ಪ್ರಶ್ನೆ ಒಂದು. ಅಂದರೆ ಚಿನ್ನಮ್ಮ ಹೊಳೆ ಬಗ್ಗೆ ಬೈಕೊಳ್ತಾ ಇರ್ತಾಳಲ್ಲ, ಯಾಕೆ ಅವಳು ಬೈಕೊಳ್ಬಾರ್ದಂದರೆ ಬದಲಾಗಿ ಅವಳಿಗೆ ಹೊಳೆ ಏನು ಮಾಡ್ತಾ ಇದೆ ಅಂದರೆ ಪ್ರತಿ ಮಳೆಗಾಲದಲ್ಲೂ ಮೀನುಗಳನ್ನು ತರ್ತಾ ಇದೆ, ಸೌದೆ ಕಟ್ಟಿಗೆಗಳನ್ನು, ಆಟಿ ಸೋಣ, ಪಾತ್ರೆ ಪಗಡಿ, ಸೌದೆ ಕಟ್ಟಿಗೆ, ಕು ಕೋಳಿ, ಕುರಿ, ಏಣ, ದೋಣ ಎಲ್ಲದನ್ನು ಕೂಡ ತಂದಾಕ್ತಾ ಇದೆ. ಅಂದರೆ ಆ ಹೊಳೆಗೆ ಚಿನ್ನಮ್ಮನ ಮೇಲೆ ಅನುಕಂಪ ಇದೆ ಅನ್ನೋದನ್ನು ಲೇಖಕಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಹೊಳೆ ಅಸಹನೆ ಮಾಡ್ಕೊಳ್ಬಾರ್ದು ಚಿನ್ನಮ್ಮನ ಮೇಲೆ ಅಂತೇಳಿ ಲೇಖಕಿ ಬಯಸ್ತಾ ಇದ್ದಾರೆ. ಸೊ ಈಗ ಎರಡನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಮಳೆಗಾಲದಲ್ಲಿ ಶಾಂಭವಿ ಹೊಳೆಯ ಉಪಟಳವನ್ನು ಧಣಿಗಳು ಹೇಗೆ ವರ್ಣಿಸುತ್ತಿದ್ದರು? ಆ ಮಳೆಗಾಲದಲ್ಲಿ ಶಾಂಭವಿ ಹೊಳೆಯನ್ನು ಯಾವ ರೀತಿ ದಣಿಗಳು ಬೈಕೊಳ್ತಾ ಇದ್ರು ನೋಡಿ. ಮಳೆಗಾಲದಲ್ಲಿ ಮಳೆಗಾಲ ಬಂದರೆ ಸಾಕು, ಈ ಬಿಕನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸಿಬಿಡುತ್ತದೆ. ಎಷ್ಟಾಗಲ ಸೆರಗಾಸಿದ್ರೂ ಇನ್ನಷ್ಟು ದೂರಕ್ಕೆ ಹಾಸಬೇಕೆಂಬ ಚಟ ಇದಕ್ಕೆ ಅಂತೇಳಿ ಪ್ರತಿ ಬಾರಿ ಆ ಹೊಳೆಯ ನೀರು ತೋಟಕ್ಕೆ ನುಗ್ತಾ ಇದ್ದಿದ್ದರಿಂದ ಈ ರೀತಿ ಹೊಳೆಯನ್ನು ಆ ದಣಿಗಳು ಮುದುಲಿಸ್ತಾ ಇದ್ರು, ಅಂದರೆ ಬೈಕೊಳ್ತಾ ಇದ್ರು. ಪ್ರತಿ ಸಲ ಇವರು ಕಟ್ಟೆನ ಎತ್ತರಿಸ್ದಂಗೆಲ್ಲನ ಆ ಹೊಳೆ ನೀರು ಇದ್ರ ತೋಟದೊಳಗಡೆ ನುಗ್ತಾ ಇತ್ತು. ನಾನಾ ನೀನು ಅನ್ನೋ ಥರ ಹೊಳೆ ಮತ್ತು ದಣಿಗಳ ನಡುವೆ ಪ್ರತಿ ವರ್ಷ ಕಾಂಟ್ರವರ್ಸಿ ಆಗ್ತಾ ಇತ್ತು. ಈಗ ಪ್ರಶ್ನೆ ಮೂರಕ್ಕೆ ಹೋಗೋಣ.
ಹೊಳೆ ಮತ್ತು ದಣಿಗಳ ನಡುವೆ ಒತ್ತರಿಸುವಕ ಒತ್ತರಿಸುವಿಕೆ ಸಮರ ಹೇಗೆ ನಡೆಯುತ್ತಿತ್ತು? ಪ್ರತಿ ಮಳೆಗಾಲದಲ್ಲೂ ಇವರು ಒಂದೊಂದು ಅಡಿ ಹೆಚ್ಚು ಮಾಡ್ತಾ ಹೋದರು. ಅಂದರೆ ನಾಲ್ಕು ಅಡಿ ಎತ್ತರಿಸ್ತಾ ಇದ್ರು ಆ ಕಟ್ಟೆಯನ್ನು. ಅವ್ರು ಎತ್ತರಿಸ್ದಂಗೆಲ್ಲ ನೀರು ಇನ್ನೂ ರಭಸವಾಗಿ ನುಗ್ತಾ ಇತ್ತು. ಹೀಗೆ ಅವ್ರು ಎತ್ತರಿಸ್ದಂಗೆಲ್ಲ ನೀರು ನುಗ್ದಂಗೆಲ್ಲ ಪ್ರತಿ ಮಳೆಗಾಲದಲ್ಲೂ ಕೂಡ ಈ ಹೊಳೆಯ ನೀರು ಇವರ ಜೊತೆಗೆ ಒಂದು ರೀತಿ ಸಮರವನ್ನು ನಡೆಸ್ತಾ ಇತ್ತು ಅಂತಲೇ ಹೇಳ್ಬೋದು. ಈಗ ಪ್ರಶ್ನೆ ನಾಲ್ಕಕ್ಕೆ ಹೋಗೋಣ. ಕುದುಪನ ಇಡೀ ಕುಟುಂಬ ದಣಿಗಳ ಉಗ್ರ ಕೋಪಕ್ಕೆ ಬಲಿಯಾಗಲು ಕಾರಣ ಏನು? ಇಲ್ಲಿ ಕುದುಪನ ಇಡೀ ಕುಟುಂಬ ಉಗ್ರ ಕೋಪಕ್ಕೆ ಬಲಿಯಾಗೋದಕ್ಕೆ ಕಾರಣ ಅಂದರೆ, ಚಿನ್ನಮ್ಮನ ಏಕೈಕ ಮಗನಾದಂಥ ಗುಡ್ಡ ಶಾಂಭವಿ ಹೊಳೆಯ ದಡದಲ್ಲಿ ಕುತ್ಕೊಂಡು ಪಾತ್ರೆಗಳನ್ನು ತಿಕ್ತಾ ಇದ್ದಾಗ ಮಣ್ಣು ಕುಸಿದ್ಬಿಟ್ಟು ಪಾತ್ರೆ ಸಮೇತ ಬೆಳ್ಳಿ ಲೋಟ, ಅದರೊಳಗೆ ಬೆಳ್ಳಿ ಲೋಟ ಇತ್ತು, ಆ ಬೆಳ್ಳಿ ಲೋಟ ಮತ್ತು ಪಾತ್ರೆ ಎಲ್ಲ ನೀರು ಪಾಲಾಗುತ್ತೆ. ಆಗ ಬೆಳ್ಳಿ ಲೋಟ ಕಳ್ಕೊಂಡ್ಮೇಲೆ ಇವರಿಗೆ ಸಂಕಷ್ಟ ಆಗ್ಬಿಡುತ್ತೆ. ಸೊ ಆ ಬೆಳ್ಳಿ ಲೋಟ ಕಳ್ಕೊಂಡಿರೋ ವಿಷಯ ಓನರ್ ಗೊತ್ತಾಗುತ್ತೆ ದಣಿಗೆ. ಹಾಗಾಗಿ ದಣಿಗಳು ಉಗ್ರ ಕೋಪಗೊಂಡು ಆ ಕುದುಪನ ಮತ್ತು ಚಿನ್ನಮ್ಮನ ಮಗನಾದಂಥ ಗುಡ್ಡನನ್ನು ಎಳ್ಕೊಂಡು ಬಂದು ಕಟ್ಟಾಕಿ ಹೊಡಿತಾ ಇರ್ತಾರೆ. ಆ ಹೊಡಿತಾ ಇರುವಂಥ ಸಂದರ್ಭದಲ್ಲಿ ಈ ಚಿನ್ನಮ್ಮ ಬಿಡಿಸ್ಕೊಳ್ತಾಳೆ. ವಿತೌಟ್ ಸ್ಯಾಲ್ರಿ ನಾವು ಮೂರು ವರ್ಷ ಕೆಲಸ ಮಾಡ್ತೀವಿ ಅಂತೇಳಿ ಬಿಡ್ಕೊ ಬಿಡಿಸ್ಕೊಳ್ತಾಳೆ. ಇಷ್ಟು. ಈಗ ಮುಂದಿನ ಪ್ರಶ್ನೆ ನೋಡೋಣ. ಚಿನ್ನಮ್ಮ ಗುಡ್ಡನನ್ನು ಹೇಗೆ ಬಂಧ ಮುಕ್ತಗೊಳಿಸಿದಳು? ಅಂದರೆ ಚಿನ್ನಮ್ಮ ತನ್ನ ಕರುಳ ಕುಡಿಯ ಚೀರಾಟ ನರಳಾಟ ನೋಡೋಕ್ಕಾಗದೆ ತಟ್ಟನೆ ನಮ್ಮ ಊರ ಕೊಡದಬ್ಬು ದೈವದ ಆಣೆ ಇದೆ, ಇನ್ನೂ ನನ್ನ ಮಗನ ಮೇಲೆ ಕೈ ಮಾಡಿದ್ದಲ್ಲಿ ಅಂತೇಳಿ ಕಿರ್ಚ್ತಾ ದಣಿಗಳ ಕಾಲಿಗೆ ಅಡ್ಡ ಬೀಳ್ತಾಳೆ. ಬೆಳ್ಳಿ ಲೋಟದ ಹಣವನ್ನು ನಾವು ವರ್ಷಾನುಗಟ್ಟಲೆ ಪಡಿಯಿಲ್ಲದೆ ಕೆಲಸ ಮಾಡಿ ದುಡ್ಡು ತೀರಿಸ್ತೀವಿ ಅಂತೇಳಿ ಬೇಡ್ಕೊಂಡಾಗ ದಣಿಗಳು ತಮ್ಮ ಕೈಯಲ್ಲಿದ್ದಂಥ ಕೊತ್ತಳಿಗೆ ತೆಂಗಿನ ಮಟ್ಟೆಯನ್ನು ಬಿಟ್ಟು ಬಿಸಾಕ್ತಾರೆ. ಸೊ ಅವರು ಮುಂದಿನ ಮೂರು ಬೇಸಿಗೆವರೆಗೆ ಸ ವಿತೌಟ್ ಸ್ಯಾಲ್ರಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಕ್ಕೋಸ್ಕರ ಅಲ್ಲಿ ಗುಡ್ಡನನ್ನು ದಣಿಗಳು ಹೊಡೆಯೋದನ್ನು ನಿಲ್ಲಿಸ್ತಾರೆ. ಮತ್ತೆ ಹೊಳೆಯಲ್ಲಿ ಸಿಕ್ಕ ಬೆಳ್ಳಿ ಲೋಟಕ್ಕೆ ಚಿನ್ನಮ್ಮನ ಪ್ರತಿಕ್ರಿಯೆ ಹೇಗಿತ್ತು? ಆರನೇ ಪ್ರಶ್ನೆ. ಸೊ ಇಲ್ಲಿ ವಾಪಸ್ಸು ಬೆಳ್ಳಿ ಲೋಟ ಇವ್ರಿಗೆ ಸಿಗುತ್ತೆ ಹೂಳೆತ್ಬೇಕಾರೆ. ಆದರೆ ಅದಕ್ಕೆ ಇವನು ಯಾರು ಕುದುಪ ಖುಷಿಯಾಗಿ ಅದು ಆ ಲೋಟವನ್ನು ತಗ್ ತೆಗೆದು ತೊಳೆದು ಚಿನ್ನಮ್ಮನ ಕೈಗೆ ಕೊಡ್ತಾನೆ. ಚಿನ್ನಮ್ಮನು ಅದನ್ನು ತೆಗೆದುಕೊಂಡು ತುಂಬ ನೋ ನೋಡಿಬಿಟ್ಟು ಸಿಟ್ಟು ಬಂದ್ಬಿಡುತ್ತೆ. ಈ ಲೋಟದಿಂದನೇ ಅಲ್ವಾ ನನಗೆ ಅವಮಾನ, ಕಳ್ಳತನದ ಪಟ್ಟ, ನನಗೆ ಇಷ್ಟು ನೋವು ಹಿಂಸೆ ಎಲ್ಲ ಆಗಿದ್ದು, ಹಾಗಾಗಿ ಈ ಲೋಟ ನಮಗೆ ಬೇಡ ಅಂತೇಳಿ ಆ ಲೋಟವನ್ನು ಆ ಲೋಟದಿಂದ ಕಳ್ತನ ಹೊತ್ಕೊಂಡಿದ್ದ ಆ ಕ ಪಟ್ಟವನ್ನು ಅವಳು ಏನು ಮಾಡ್ತಾಳೆ, ಲೋಟವನ್ನು ಬಿಸಾಕೋದ್ರ ಮೂಲಕ ಪ್ರತಿಭಟಿಸ್ತಾಳೆ. ಅಂದರೆ ಶೋಷಣೆ ಮಾಡ್ತೀರಲ್ಲ ನೀವು ನಮ್ಮ ಮೇಲೆ, ಕ ಬಡವ್ರ ಮೇಲೆ ಅಂತೇಳಿ ಶ್ರೀಮಂತರ ವಿರುದ್ಧವಾಗಿ ಒಂದು ಪ್ರತಿಭಟನೆಯ ರೂಪವನ್ನು ಆ ಲೋಟ ಎಸೆದ್ರ ಮೂಲಕ ಅವಳು ಮಾಡಿರುವಂಥದ್ದನ್ನು ಇಲ್ಲಿ ಲೇಖಕರು ವ್ಯಕ್ತಪಡಿಸಿರುವಂಥದ್ದು ವಿದ್ಯಾರ್ಥಿಗಳೇ. ಪ್ರಶ್ನೆ ಏಳು, ಧಣಿಗಳ ಬೆಳ್ಳಿ ಲೋಟ ಕಥೆಯಲ್ಲಿನ ಶೋಷಣೆ ಮತ್ತು ಪ್ರತಿಭಟನೆಯನ್ನು ವಿವರಿಸಿ ಅಂತಿದೆ. ಇಲ್ಲಿ ದಣಿಗಳ ಲೋ ಬೆಳ್ಳಿ ಲೋಟ ಒಂದು ಪಾಠದಲ್ಲಿ ಶೋಷಣೆ ಮಾಡಿದಂಥವರು ದಣಿ ವೆಂಕಪ್ಪಯ್ಯ, ಪ್ರತಿಭಟಿಸಿದವರು ಈ ಕುದುಪ ಮತ್ತು ಚಿನ್ನಮ್ಮ. ಸೊ ಅದ್ರ ಬಗ್ಗೆ ಅಲ್ಲಿ ವಿಚಾರವನ್ನು ನೋಟ್ಸನ್ನು ನಾನು ಕೊಟ್ಟಿದ್ದೀನಿ, ನೋಡ್ಬೋದು ನೀವು. ಈಗ ಕೊನೆ ಪ್ರಶ್ನೆಗೆ ಹೋಗೋಣ.
ಕೊನೆ ಪ್ರಶ್ನೆ ಇಲ್ಲಿ, ದಣಿಗಳು ಎಂದಾದರೂ ಒಕ್ಕಲು ಮಕ್ಕಳನ್ನು ನಂಬಿದ್ದುಂಟೆ? ಚರ್ಚಿಸಿ. ಅಂದರೆ ನೋಡಿ, ಈ ಪ್ರಶ್ನೆ ತುಂಬ ಚೆನ್ನಾಗಿದೆ. ದಣಿಗಳು ಅಂದರೆ ಓನರ್ಸ್. ಓನರ್ಸ್ ಯಾವಾಗಲೂ ಕೂಡ ಲೇಬರ್ಸನ್ನು ನಂಬಿದ್ದುಂಟೆ ಅನ್ನೋ ರೀತಿಯಲ್ಲೇ ಇದನ್ನು ಅರ್ಥ ಮಾಡ್ಕೋಬೇಕು. ಅಂದರೆ ಇಲ್ಲಿ ಉ- ದಣಿ ವೆಂಕಪ್ಪಯ್ಯ ಈ ಪಾಪ ಬಡವರಾಗಿರುವಂಥ ಕುದುಪ ಚಿನ್ನಮ್ಮ ಗುಡ್ಡ ಆ ಒಂದು ಏನು ಒಕ್ಕಲು ಮಕ್ಕಳು ಅಂದರೆ ಈ ಲೇಬರ್ ಕ್ಲಾಸ್, ಆ ಜನರನ್ನು ನಂಬಿಕೆ ಇಲ್ಲದೆ ಅವರನ್ನು ಕಳ್ಳರ ರೀತಿಯಲ್ಲಿ ನೋಡಿ ಅವ್ರ ಮೇಲೆ ಅನ್- ಸಂದೇಹ ಮಾಡಿದ್ದು, ಶಿಕ್ಷೆ ಕೊಟ್ಟಿದ್ದು, ಕೂಲಿ ರಹಿತವಾಗಿ ದುಡಿಸ್ಕೊಂಡಿದ್ದು, ಯಾವಾಗಲೂ ಕಣ್ಣಲ್ಲಿ ಕಣ್ಣಿಟ್ಟು ಕಳ್ಳರ ಥರ ಅನುಮಾನದಿಂದ ನೋಡಿದ್ದು, ಇದನ್ನೆಲ್ಲ ಕೂಡ ನೀವು ಪಾಯಿಂಟ್ ಪಾಯಿಂಟ್ ವೈಸ್ ನಾನು ಕೊಟ್ಟಿದ್ದೀನಿ. ದಯಮಾಡಿ ಆ ಉತ್ತರವನ್ನು ಬರೀರಿ. ದಯವಿಟ್ಟು ನಮ್ಮ ವಿಡಿಯೋಗಳು ನಿಮಗೆ ಯೂಸ್ಫುಲ್ ಅಂತ ಅನಿಸ್ತಿದ್ರೆ ನಮ್ಮ FIRST BUTTON YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.